ಹದ್ನಾಲ್ಕು ವರ್ಷದ ಒಬ್ಬ ಹುಡುಗನಿಂದ ಎಲ್ಲಾ ರಿಲೇಟಿವ್ಸ್ ದೂರ ಆಗ್ತಾರೆ, ಜಸ್ಟ್ because ಆ ಹುಡುಗ ಕ್ರಿಕೆಟ್ ಆಡ್ತಿದ್ದ ಅಂತ. ಅವನು ಕ್ರಿಕೆಟ್ ಆಡೋದು ಆತನ ತಂದೆಗೆ ಚೂರು ಇಷ್ಟ ಇರ್ಲಿಲ್ಲ. ಬಟ್ ಅವನಿಗೆ ಕ್ರಿಕೆಟ್ ಎಷ್ಟು ಇಷ್ಟ ಇತ್ತಂದ್ರೆ ತಾನೊಬ್ಬ ಒಳ್ಳೆ ಕ್ರಿಕೆಟರ್ ಆಗ್ಬೇಕು ಅಂತ ಮನೆ ಬಿಟ್ಟು ಬೆಂಗಾಲ್ಗೆ ಹೋಗ್ತಾನೆ. ಆದ್ರೆ ಅನ್ಫಾರ್ಚುನೇಟ್ಲಿ ವಿತ್ ಇನ್ ಟೂ ಮಂತ್ಸ್ ತನ್ನ ತಂದೆ ಮತ್ತೆ ಅಣ್ಣ ಇಬ್ಬರನ್ನು ಕಳ್ಕೊಳ್ತಾನೆ. ಸಿಚುವೇಶನ್ ಹೆಂಗಿತ್ತಪ್ಪ ಅಂದ್ರೆ ಆತ ಕ್ರಿಕೆಟ್ ನಿಂದ ಮೂರು ವರ್ಷ ದೂರ ಉಳಿಬೇಕಾಯ್ತು. ಕಮ್ ಬ್ಯಾಕ್ ಮಾಡೋಕ್ ಬಂದಾಗ ಶೋಲ್ಡರ್ ಗೆ ಸೀರಿಯಸ್ ಇಂಜುರಿ ಆಯ್ತು. ಇನ್ನು ಇವನ್ ಕ್ರಿಕೆಟ್ ಆಡೋದು ಕಷ್ಟ ಅಂತ ಎಲ್ಲರೂ ಹೇಳ್ತಿರುವಾಗ ಆಕಾಶ್ ದೀಪ್ ತನ್ನನ್ನ ತಾನು ರಿಕವರ್ ಮಾಡ್ಕೊಳ್ಳೋಕೆ ಕಂಪ್ಲೀಟ್ ಆಗಿ ಮುಳುಗ್ ಬಿಡ್ತಾರೆ. ಸಖತ್ ಕಷ್ಟಪಟ್ಟು ಕಮ್ ಬ್ಯಾಕ್ ಮಾಡ್ತಾರೆ. ಫಸ್ಟ್ ಕ್ಲಾಸ್ ಕ್ರಿಕೆಟ್ ನಲ್ಲಿ ಬೆಂಗಾಲ್ ಪರವಾಗಿ ಆಡ್ತಾ ಮೂವತ್ತೊಂದು ಮ್ಯಾಚಸ್ ನಲ್ಲಿ ನೂರ ಏಳು ವಿಕೆಟ್ ತೆಗೆದು ಹೆಸರು ಮಾಡ್ತಾರೆ. ಆದ್ರೆ ಅವರ ಕನಸು ನೆರವೇರಿದ್ದು ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ನಲ್ಲಿ ಡೆಬ್ಯೂ ಮಾಡಿದಾಗ. ಈ ಮ್ಯಾಚ್ ನಲ್ಲಿ ಆಕಾಶ್ ದೀಪ್ ಏಳು ಓವರ್ಗೆ ಇಂಗ್ಲೆಂಡ್ ನ ಮೇನ್ ತ್ರೀ ವಿಕೆಟ್ಸ್ ನ ತೆಗೆದು ನಿಮ್ಮ will power ಮುಂದೆ ಯಾವ ಪ್ರಾಬ್ಲಮ್ ಕೂಡ ದೊಡ್ಡದಲ್ಲ ಅಂತ ಪ್ರೂವ್ ಮಾಡ್ತಾರೆ. ಈ ಬಾರಿ I P L ನಲ್ಲಿ ಆಕಾಶ್ ದೀಪ್ ನಮ್ಮ ಆರ್ ಸಿ ಬಿ ಪರವಾಗಿ ಆಡ್ತಿದ್ದಾರೆ. ಅವರು ಈ I P L season ನಲ್ಲಿ ಚೆನ್ನಾಗ್ ಆಡ್ಲಿ, ಇನ್ನು ತುಂಬಾ ಮೈಲ್ ಸ್ಟೋನ್ಸ್ ನ ಅಚೀವ್ ಮಾಡ್ಲಿ ಅಂತ ನಾವೆಲ್ಲರೂ ವಿಶ್ ಮಾಡೋಣ.